ಉತ್ತರ ಪ್ರದೇಶದಲ್ಲಿ ರಾಹುಲ್ ಗಾಂಧಿಗೆ ಪೊಲೀಸರು ಶಾಕ್ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ಕಾರನ್ನ ತಡೆದಿದ್ದಾರೆ ಗಾಜಿಪುರ ಪೊಲೀಸರು. ರಾಹುಲ್ ಗಾಂಧಿ ಜೊತೆ ಪ್ರಿಯಾಂಕಾ ಗಾಂಧಿ ವಾದ್ರಾ ಕೂಡ ಕಾರಲ್ಲೇ ಇದ್ರು. ಉದ್ವಿಗ್ನ ಸ್ಥಿತಿ ಇರುವ ಉತ್ತರ ಪ್ರದೇಶದ ಸಂಭಲ್ಗೆ ರಾಹುಲ್ ತೆರಳಿದ್ರು. ಸಂಭಲ್ನಲ್ಲಿ ಡಿಸೆಂಬರ್ ಮೂವತ್ತೊಂದರವರೆಗೆ ನಿಷೇಧಾಜ್ಞೆಯನ್ನ ಹೇರಲಾಗಿದೆ. ನಿಷೇಧಾಜ್ಞೆ ಹಿನ್ನೆಲೆಯಲ್ಲಿ ರಾಹುಲ್ ಪ್ರಿಯಾಂಕಾಗೆ ನೋ ಎಂಟ್ರಿ. ಭಾರಿ ಪ್ರಮಾಣದಲ್ಲಿ ಪೊಲೀಸ್ ಪಡೆ ನಿಯೋಜಿಸಿದೆ ಜಿಲ್ಲಾಡಳಿತ. ನಿಷೇಧಾಜ್ಞೆ ಹಿನ್ನೆಲೆಯಲ್ಲಿ ಗಾಜಿಪುರ ಗಡಿಯಲ್ಲೇ ರಾಹುಲ್ಗೆ ತಡೆಯನ್ನ ನೀಡಲಾಗಿದೆ, ಅಂದ್ರೆ ತಡೆ ಒಡ್ಡಲಾಗಿದೆ. ದೇಗುಲ ಮಸೀದಿ ವಿಚಾರವಾಗಿ ಇತ್ತೀಚೆಗಷ್ಟೇ ಸಂಬಲ್ನಲ್ಲಿ ಗಲಾಟೆ ನಡೆದಿತ್ತು. ಪ್ರತಿಭಟನೆ ಹಿಂಸಾಚಾರ ಸ್ವರೂಪ ಪಡೆದಿದ್ರಿಂದ ಸಂಬಲ್ನಲ್ಲಿ ನಿಷೇಧಾಜ್ಞೆ ಜಾರಿಗೆ ಬಂದಿದೆ. ಹಿಂಸಾಚಾರದಲ್ಲಿ ನಾಲ್ವರು ಮೃತಪಟ್ಟಿದ್ರು, ಹಲವರು ಗಾಯಗೊಂಡಿದ್ರು. ಸ್ಥಳಕ್ಕೆ ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಭೇಟಿಗೆ ಮುಂದಾಗಿದ್ರು. ಆದ್ರೆ ರಾಹುಲ್ ಗಾಂಧಿ, ಸಂಸದೆ ಪ್ರಿಯಾಂಕಾ ಗಾಂಧಿ ಪ್ರವೇಶಕ್ಕೆ ನಿಷೇಧವನ್ನ ಹೇರಲಾಗಿದೆ. ಮೊದಲೇ ಅಲ್ಲಿ ಪರಿಸ್ಥಿತಿ ಸರಿಯಿಲ್ಲ, ಜೊತೆಗೆ ಗಲಾಟೆಗಳು ಕೂಡ ನಡೀತಾ ಇದ್ದಾವೆ. ಅಂದ್ರೆ ಈಗಾಗಲೇ ಶಾಂತ ವಾತಾವರಣ ಇರಬಹುದು ಪೊಲೀಸ್ ವ್ಯವಸ್ಥೆಯಲ್ಲಿ, ಅಂದ್ರೆ ಪೊಲೀಸ್ನವರು ಇದ್ದಾರೆ, ಬಿಗಿ ಭದ್ರತೆಯನ್ನ ನೀಡ್ತಾ ಇದ್ದಾರೆ. ಆದ್ರೂ ಕೂಡ ಬೂದಿ ಮುಚ್ಚಿದ ಕೆಂಡದಂತಿದೆ ಅಲ್ಲಿನ ವಾತಾವರಣ, ಅಲ್ಲಿನ ಪರಿಸ್ಥಿತಿ. ಹಾಗಾಗಿ ಯಾವಾಗ ಬೇಕಾದ್ರೂ ಉದ್ವಿಗ್ನಗೊಳ್ಳಬಹುದು. ಹಾಗಾಗಿ ಯಾರನ್ನೂ ಕೂಡ ಅಲ್ಲಿಗೆ ಬಿಡ್ತಾ ಇಲ್ಲ. ಉತ್ತರ ಪ್ರದೇಶದಲ್ಲಿ ರಾಹುಲ್ ಗಾಂಧಿ ಅವರನ್ನ ಪೊಲೀಸರು ತಡೆದಿದ್ದಾರೆ. ಬೇಡ, ಅಲ್ಲಿ ದೇಗುಲ ಮಸೀದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಗಲಾಟೆನೆ ನಡೆದು ಹೋಗಿದೆ. ಇಂತಹ ಸಂದರ್ಭದಲ್ಲಿ ನೀವು ಹೋಗೋದು ಬೇಡ ಅನ್ನೋ ನಿಟ್ಟಿನಲ್ಲಿ ರಾಹುಲ್ ಗಾಂಧಿ ಅವರನ್ನ ಮತ್ತು ಸಂಸದೆ ಪ್ರಿಯಾಂಕಾ ಗಾಂಧಿ ಅವರನ್ನ ಅಲ್ಲಿ ತಡೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತಹ ವಿಚಾರ. ವೀಕ್ಷಕರೇ, ನಿಮ್ಗೆಲ್ಲ ಗೊತ್ತೇ ಇದೆ, ಆ ಈಗಾಗಲೇ ಆ ನಿಷೇಧಾಜ್ಞೆ ಹೇರಲಾಗಿದೆ ಗಾಜಿಪುರ ಗಡಿಯಲ್ಲಿ. ಆ ಅಲ್ಲಿ ಯಾರು ಕೂಡ ಹೋಗುವಂತ ಪರಿಸ್ಥಿತಿಯು ಕೂಡ ಇಲ್ಲ. ಯಾಕೆ ಅಂತ ಹೇಳಿದ್ರೆ ದೇಗುಲ ಮತ್ತು ಮಸೀದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದೂ ಮತ್ತು ಮುಸ್ಲಿಮರ ನಡುವೆ ದೊಡ್ಡ ಮಟ್ಟದಲ್ಲಿ ಗಲಾಟೆ ನಡೆದಿತ್ತು ಸಂಬಲ್ನಲ್ಲಿ. ಇತ್ತೀಚೆಗೆ ಪ್ರತಿಭಟನೆ ಹಿಂಸಾಚಾರ ರೂಪ ಪಡೆದಿದ್ರಿಂದ ಸಂಬಲ್ನಲ್ಲಿ ನಿಷೇಧಾಜ್ಞೆಯನ್ನ ಹೇರಲಾಗಿದೆ. ಬಹಳ ಪ್ರಮುಖವಾಗಿ ನಾಲ್ವರು ಮೃತಪಟ್ಟಿದ್ರು. ಅಂದ್ರೆ ಜಸ್ಟ್ ಇಮ್ಯಾಜಿನ್ ಎಷ್ಟು ಹಿಂಸಾಚಾರ ಆಗಿದೆ ಅಲ್ಲಿ ಅಂತ ಹೇಳಿ. ನಾಲ್ವರು ಮೃತಪಟ್ಟಿದ್ರು ಈ ಒಂದು ಗಲಾಟೆಯಲ್ಲಿ, ಹಲವರು ಗಾಯಗೊಂಡಿದ್ರು. ಇನ್ನು ಸ್ಥಳಕ್ಕೆ ಆ ಅಂದ್ರೆ ಸ್ಥಳದಲ್ಲಿ ಯಾರೆಲ್ಲ ಗಾಯಗೊಂಡಿದ್ರು ಅವರೆಲ್ಲರೂ ಕೂಡ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಆ ಒಂದು ಸಂಬಲ್ಗೆ ಆ ದೊಡ್ಡ ದೊಡ್ಡ ನಾಯಕರು ಹೋದಂತಹ ಸಂದರ್ಭದಲ್ಲಿ ಮತ್ತೊಂದು ಮತ್ತೊಂದು ಕಾರಣಕ್ಕೆ ಗಲಾಟೆ ಆಗಬಾರದು ಅನ್ನೋ ನಿಟ್ಟಿನಲ್ಲಿ ಎಚ್ಚರಿಕೆಯನ್ನ ವಹಿಸಿ ಮುನ್ನೆಚ್ಚರಿಕಾ ಕ್ರಮವಾಗಿ ಯಾವ ನಾಯಕರನ್ನು ಕೂಡ ಸಂಬಲ್ಗೆ ಕಳುಹಿಸಿಕೊಡ್ಲಾಗ್ತಾ ಇಲ್ಲ. ಆದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ rahul gandhi ಅವರು ಹೊರಟಿದ್ರು. rahul gandhi ಅಷ್ಟೇ ಅಲ್ಲ, ಸಂಸದೆ priyanka gandhi ಅವರು ಕೂಡ ಅವ್ರ ಜೊತೆಗೆ ಹೊರಟಿದ್ರು. ಹಾಗಾಗಿ ಬೇಡ ಅಂತ ಹೇಳಿ ಅವರನ್ನ ಅರ್ಧಕ್ಕೆ ತಡೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ.